Guarantee News ಮತ್ತು 6 ಹಾಗೂ ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್ ಸಹಯೋಗದಲ್ಲಿ ರಾಜ್ಯ ಮಟ್ಟದಲ್ಲಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ದಾವಣಗೆರೆಯಲ್ಲಿ ಅದ್ದೂರಿಯಾಗಿ ಆಗ್ತಾ ಇದೆ. ನಗರದ ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲ್ ಕ್ಯಾಂಪಸ್ನಲ್ಲಿ ನಡೀತಾ ಇರುವಂತಹ ಈ ಸ್ಪರ್ಧೆಯಲ್ಲಿ ನೂರಾರು ಜನ ಪಾಲ್ಗೊಂಡಿದ್ದಾರೆ. ಈ ಸ್ಪರ್ಧೆಯನ್ನ ಸ್ಕೂಲ್ ಸಿಬ್ಬಂದಿ ಹಾಗೂ Guarantee News ವರದಿಗಾರ ಮಲ್ಲಿಕಾರ್ಜುನ್ ಕೈದಾಳೆ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇದರ ಜೊತೆಗೆ ನೂರಾರು ಮಕ್ಕಳು ರಂಗೋಲಿ ಹಾಕುವ ಸ್ಪರ್ಧಿಗಳಿಗೆ ಚಪ್ಪಾಳಿ ತಟ್ಟುವ ಮುಖಾಂತರ ಚಿಯರ್ ಅಪ್ ಮಾಡಿದ್ರು.
ಕೃಷ್ಣ ಸರ್, 11:20 ಆದ್ರೆ ಹೇಳ್ಬಿಡಿ. ಎಷ್ಟಿದೆ?
ದಾವಣಗೆರೆಯಲ್ಲಿ ಮಾತ್ರ ಅಲ್ಲ, ಶಿವಮೊಗ್ಗದಲ್ಲೂ ಕೂಡ ರಂಗೋಲಿ ಹಬ್ಬ ಇತ್ತು. Guarantee News and Ad 6 ವತಿಯಿಂದ ರಂಗೋಲಿ ಹಬ್ಬವನ್ನು ಆಯೋಜನೆ ಮಾಡಲಾಗಿದೆ. ಶಿವಮೊಗ್ಗದಲ್ಲಿ ಜಿಲ್ಲಾ ಮಟ್ಟದಲ್ಲಿ ರಂಗೋಲಿ ಹಬ್ಬ Guarantee News ಕಡೆಯಿಂದ ಆಗ್ತಾ ಇದ್ದು, ಇದೀಗ ಶಿವಮೊಗ್ಗದ ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಇಲ್ಲಿ ಸ್ಪರ್ಧೆ ಆಯೋಜನೆ ಮಾಡಿದ್ದಾರೆ. ಜಿಲ್ಲೆಯ ವಿವಿಧ ಭಾಗದಿಂದ ಸ್ಪರ್ಧಾಳುಗಳು ಬಂದು ಭಾಗವಹಿಸಿದ್ದಾರೆ. ಬೆಳಗ್ಗೆ 11 ಗಂಟೆಯಿಂದಲೂ ಆರಂಭ ಆಗಿದೆ. ತರಹೇವಾರಿ ರಂಗೋಲಿ ಬಿಡಿಸ್ತಾ ಇದ್ದಾರೆ ಸ್ಪರ್ಧಾಳುಗಳು. ಬಹಳ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಹೆಣ್ಮಕ್ಳು. ಹೆಚ್ಚಾಗಿ ಹೆಣ್ಮಕ್ಳೇ ಭಾಗವಹಿಸಿದ್ದಾರೆ, ಗಮನಿಸ್ತಾ ಇದ್ದೀವಿ.